ವಿಜೇಂದ್ರ ಒಂದು ಖರ್ಗೆನ ಎಸಿ ಇದು ಏನು ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಲಿ ಅಂತ.
ನೋಡಿ, ವಿಜೇಂದ್ರ ಅವರು ಅವರ ಕುರ್ಚಿ ಬಗ್ಗೆ ಯೋಚನೆ ಮಾಡಬೇಕು. ಒಂದು ಬಣ ಅವರಿಗೆ ತೆಗಿಬೇಕಂತ ಇದೆ, ಇನ್ನೊಂದು ಬಣ ಅಶೋಕ್ ಅವ್ರಿಗೆ ತೆಗಿಬೇಕಂತ ಇದ್ದಾರೆ. ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಯಾಕ್ರಿ? ಖರ್ಗೆ ಸಾಹೇಬರು ಏನೇನು ಮಾಡಬೇಕು, ಏನೇನು ಸಾಧನೆ ಮಾಡಬೇಕು ಅವರು ಮಾಡಿದ್ದಾರೆ. ಈಗ AICC ಅಧ್ಯಕ್ಷರಾಗಿದ್ದಾರೆ. ಒಬ್ಬ ಕನ್ನಡಿಗರಾಗಿ, ಒಬ್ಬ ಸಾಧಾರಣ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಇವತ್ತು AICC ಅಧ್ಯಕ್ಷರಾಗಿದ್ದಾರೆ. ಅವ್ರು ಏನೇನು ಮಾಡಬೇಕು, ಏನೇನು ಯಾರ್ಯಾರು ಜನರ ಆಶೀರ್ವಾದ ಪಡಬೇಕು ಪಡ್ಕೊಂಡಿದ್ದಾರೆ. ಅವ್ರು ಯಾವಾಗ ಏನು ಬೇಕಾದರೂ ಅವ್ರು ಒಂದು ಸ್ಥಾನಮಾನ ಪಡೆದಿದ್ದಾರೆ. ಅವ್ರು ಯಾವಾಗ ರಾಜಕೀಯ ನಿವೃತ್ತಿ ತಗೋಬೇಕು, ಯಾವಾಗ ಮುಂದುವರಿಬೇಕು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ವಿಜಯೇಂದ್ರ ಅವ್ರ ಹತ್ರ ಇರ್ಬೋದು, BJP ಅವ್ರ ಹತ್ರ ಇರ್ಬೋದು, ಅದು ಕಲಿಯೋದು ಅವಶ್ಯಕತೆ ಇಲ್ಲ. ನೀವು ಅಷ್ಟೇ ಕಾಳಜಿ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಇದ್ದರೆ ಬಿಟ್ಕೊಡಿ ನಿಮ್ಮ ಸ್ಥಾನ. ಅದೇ ಗೋವಿಂದ ಕಾರಜೋಳ ಅವರಿಗೆ ತಾವು ಡೆಪ್ಟಿ CM ಮಾಡಿದ್ರಿ, ಒಂದೇ ವರ್ಷಕ್ಕೆ ಕಿತ್ಬಿಟ್ಟು ಬಿಸಾಕಿದ್ರಲ್ಲ, ಯಾಕೆ? ನಿಮ್ಮ ಒಂದು RSS ಚಡ್ಡಿ ಅಭಿಯಾನ ಮಾಡಿದಾಗ ಬರೇ ನಮ್ಮ ದಲಿತ ನಾಯಕರಿಗೆ ಚಡ್ಡಿ ಹೊರಿಸಿದ್ರಲ್ಲ, ನೀವು ಯಾಕೆ ಹೊರಿಸಿಲ್ಲ? ನೀವು ಯಾಕೆ ಏನೋ ಅದು ಬುಟ್ಟಿ ಇಟ್ಕೊಂಡು ಓಡಾಡಿಲ್ಲ ಯಾರು ಬೇರೆಯವರು? ನಿಮ್ಗೆ ಅಷ್ಟು ಇಂಟ್ರೆಸ್ಟ್ ಇದ್ದರೆ ನಿಮ್ಮ RSS ಸಂಸತ್ ಏನೋ ಅದು ಏನಂತಾರೆ, RSS ಸರ್ಸಂಚಾಲಕರಿಗೆ ಮಾಡಿ, ಒಬ್ರು ದಲಿತ ಮಹಿಳೆಗೆ ಮಾಡಿರಿ, ಯಾರು ಬೇಡ ಅಂದಿದೆ? ಫಸ್ಟು ನಿಮ್ಮಲ್ಲಿ ಎಂಪವರ್ ಮಾಡಿ. ನಮ್ಮಲ್ಲಿ ಸಾಕಷ್ಟು ಎಂಪವರ್ಮೆಂಟು ಏನೋ ನಮ್ಮ SC ST ಬ್ಯಾಕ್ವರ್ಡ್ದವ್ರಿಗೆ ಆಗಿದೆ. ನಿಮ್ಮ ಪಕ್ಷದ ಹೇಳಿ. ಆಮೇಲೆ ಅವ್ರ ಹತ್ರ ಉಪದೇಶ ಪಡೆಯೋದು, ಅವ್ರ ಹತ್ರ ರಾಜಕೀಯ ಬಗ್ಗೆ ಇರ್ಬೋದು, ಸಾಮಾಜಿಕ ಬಗ್ಗೆ ಇರ್ಬೋದು, ಅವ್ರ ಅದರ ಏನು ಜನರಿಗೆ ಹೇಗೆ ಸಶಕ್ತ ಮಾಡಬೇಕು, ಜನರಿಗೆ ಮುಖ್ಯವಾಹಿನಿಗೆ ಹೇಗೆ ತರೋದು, ಅದೆಲ್ಲ ಕೂಡ ನಮ್ಮ ಪಕ್ಷದ ತತ್ವ ಸಿದ್ಧಾಂತದಲ್ಲಿದೆ, ಇವ್ರ ಸಿದ್ಧಾಂತದಲ್ಲಿ ಇಲ್ಲ.
ಮುಖ್ಯಮಂತ್ರಿ ಸ್ಥಾನವನ್ನು ಅವಕಾಶ ಕೂಡ ತಪ್ಪಿಸಿದೆ ಕಾಂಗ್ರೆಸ್ ಅನ್ನು ಮಾತ್ರ.
ಸಾರಿ?
ಖರ್ಗೆ ಮುಖ್ಯಮಂತ್ರಿ ಸ್ಥಾನ ಅವಕಾಶನೂ ಕೂಡ ತಪ್ಪಿಸಿದೆ ಕಾಂಗ್ರೆಸ್.
ಇವ್ರು ನೋಡಿ, ಇವ್ರು ಏನಾದರೂ ಹೇಳ್ಕೊಳ್ರಿ, who are they? ನಮ್ಮ ಪಕ್ಷದ ವಿಚಾರ ಅವ್ರಿಗೇನಕ್ಕೆ? ಯಾವುದೋ 20 ವರ್ಷದ ಹಿಂದೆ ಕತೆಗಳು ತೆಗೆದ್ಬಿಟ್ಟು ಇವರು ಮತ್ತೆ ಅವರು ಸ್ವಂತ ಏನೋ ಅಸ್ತಿತ್ವಕ್ಕೆ ಮಾತಾಡಿದ್ರೆ ಇದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಹೋಗೋಕ್ಕಾಗ್ತದ? ಮಾತಾಡಲಿ, ಪ್ರಸ್ತುತ ವಾತಾವರಣದಲ್ಲಿ ಏನು ಮಾಡಿದ್ದಾರೆ? ಒಬ್ಬ ದಲಿತ ನಾಯಕರನ್ನ ನಾವು AICC ಅಧ್ಯಕ್ಷರು ಮಾಡಿದ್ದೀವಿ. That is the highest honour in Congress party. Gandhiji ಕೂತಂಥ ಜಾಗ ಅದು, ಸುಭಾಷ್ ಚಂದ್ರ ಬೋಸ್ ಅಲಂಕರಿಸಿದಂಥ ಜಾಗ ಅದು. ನೀವೇನು ಕೊಟ್ಟಿದ್ದೀರಾ? ಮಾಡಿ, ನಾವು ಯಾರೋ ದಲಿತರಿಗೆ ಮಾಡಿ, ನೀವು BJP ರಾಜ್ಯಾಧ್ಯಕ್ಷರನ್ನ ಮಾಡಿ, ರಾಷ್ಟ್ರಾಧ್ಯಕ್ಷರನ್ನ ಮಾಡಿ, RSS ಸರ್ಸಂಚಾಲಕರನ್ನ ಮಾಡಿ, ನಮಗೇನು ಅದಕ್ಕೆ ಸಂಬಂಧ? ಮಾಡಿ. ನೀವು ಅಷ್ಟೊಂದು ದಲಿತರ ಬಗ್ಗೆ ಕಾಳಜಿ ಇದೆ, RSS ಇಂದ ಹಿಡ್ಕೊಂಡು BJP ರಾಷ್ಟ್ರಾಧ್ಯಕ್ಷರಿಂದ ಹಿಡ್ಕೊಂಡು ನೀವು ರಾಜ್ಯಾಧ್ಯಕ್ಷರ ತನಕ ಮಾಡಿ, ಎಲ್ಲ ಹಿಂದುಳಿದ ವರ್ಗದವರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಮಾಡಿ. ಅದಾದಮೇಲೆ ನಮ್ಮ ಹತ್ರ ಬಂದು ಮಾತಾಡಿ.